ಈ ಮಲಯಾಳಂ ಸಿನಿಮಾ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ, ಪ್ರತಿ ವಾರ OTTಯಲ್ಲಿ ಹೊಸ ಹೊಸ ಸಿನಿಮಾಗಳು ರಿಲೀಸ್ ಆಗ್ತಾನೆ ಇರುತ್ತೆ. ಕೆಲವು ಸಿನಿಮಾಗಳು ಸಾಕಷ್ಟು ಗಮನವನ್ನ ಸೆಳೆಯುತ್ತೆ. ಪರಭಾಷೆ ಸಿನಿಮಾಗಳಾದರೂ ಕೂಡ ಡಬ್ಬಿಂಗ್ ಕಾರಣದಿಂದಾಗಿ ಕನ್ನಡ ಪ್ರೇಕ್ಷಕರನ್ನ ತಲುಪುತ್ತೆ. ಈಗ ಮಲಯಾಳಂನ ಸಿನಿಮಾ ಒಂದು OTTಗೆ ಕಾಲಿಟ್ಟಿರುವಂಥದ್ದು. ಈ ಚಿತ್ರಕಥೆ ಇರೋದು ಅಕ್ರಮ ಸಂಬಂಧದ ಬಗ್ಗೆ. ಹಳ್ಳಿಯಲ್ಲಿ ಸಾಗುವಂತಹ ಒಂದು ಕತೆ ಒಂದ್ ಕಡೆ ಗಮನ ಸೆಳೀತಾ ಇರುತ್ತೆ. ಇದೇ ಕನ್ನಡದಲ್ಲಿ ಪ್ರಮುಖವಾಗಿ ನೋಡ್ತಾ ಹೋದ್ರೆ katheondu ಶುರುವಾಗಿದೆ ಹೆಸರಿನ ಸಿನಿಮಾ ಬಂದಿತ್ತು. ಸೊ ದಿಗಂತ್ ಈ ಚಿತ್ರಕ್ಕೆ ಹೀರೋ ಕೂಡ ಆಗಿದ್ರು. ಇದನ್ನ ನಿರ್ದೇಶನ ಮಾಡಿದ್ದು ಕೂಡ ಅವರೇ. ನೋಡಿ, ಸ್ನೇಹ ಹೆಗಡೆ ಈಗ ನಾವು ಹೇಳ್ತಾ ಇರುವಂತ ಚಿತ್ರವು ಕೂಡ ನಿರ್ದೇಶನ ಮಾಡಿದ್ದು ಇದೇ ಸ್ನೇಹ ಅವರು. ಒಂದು ರೀತಿಯಾಗಿ ಸನ್ನ ಹೆಗಡೆ ಅನ್ನುವಂಥವ್ರು. ಈ ಚಿತ್ರದ ಹೆಸರು ಅವಿಹಿತಂ ಅನ್ನುವಂಥವ್ರು. ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಈ ಸಿನಿಮಾ ಅಕ್ಟೋಬರ್ 9ರಂದು ಥಿಯೇಟರ್ನಲ್ಲಿ ಒಂದ್ ಕಡೆ ರಿಲೀಸ್ ಆಗುತ್ತೆ. ಈಗ ಸಿನಿಮಾ OTTಗೆ ಬಂದು ಒಂದು ಸಣ್ಣ ಹಳ್ಳಿಯಲ್ಲಿರುವಂಥ ಪ್ರಕಾಶನ್ ಹಾಗೆ ಫ್ರೆಂಡ್ಸ್ ಜೊತೆ ಕುಡಿದು ರಾತ್ರಿ ಮನೆಗೆ ಬರ್ತಾ ಇದ್ದ ಹಾಗೆ ಆಗ ತೋಟದ ಮನೆಯಲ್ಲಿ ಏನೋ ಒಂದ್ ಕಡೆ ಶಬ್ದ ಕೇಳಿಸುತ್ತೆ. ಮಹಿಳೆಯೊಬ್ಬಳು ಯುವಕನ ಜೊತೆ ಕಿಸ್ ಮಾಡುವಂಥ ದೃಶ್ಯವೂ ಕೂಡ ಅದು. ಈ ವಿಷಯವನ್ನ ಪ್ರಕಾಶ್ ವೇಣುಗೆ ಅಂತಂದ್ರೆ ಉನ್ನಿರಾಜನ್ಗೆ ಒಂದಿಷ್ಟು ಹೇಳ್ತಾರೆ. ಮರುದಿನ ರಾತ್ರಿ ಬಂದು ನೋಡಿದ್ರೆ ಮತ್ತೆ ಅದೇ ದೃಶ್ಯ. ನಂತರ ಇನ್ನೂ ಕೆಲವರಿಗೆ ಈ ವಿಷಯ ಗೊತ್ತಾಗುತ್ತೆ. ಅಷ್ಟಕ್ಕೂ ಯಾರ ಆ ಇಬ್ಬರು, ನಂತರ ಅವರು ಹೇಗೆ ಪತ್ತೆ ಹಚ್ಚಲಾಗುತ್ತೆ, ಕ್ಲೈಮ್ಯಾಕ್ಸ್ನಲ್ಲಿ ಏನಾಗುತ್ತೆ ಎಂಬುದೇ ಈ ಸಿನಿಮಾ. ಕ್ಲೈಮ್ಯಾಕ್ಸ್ನಲ್ಲಿ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವಂಥ ಪ್ರಯತ್ನವನ್ನು ನಿರ್ದೇಶಕರು ಮಾಡಿದ್ದಾರೆ. ಒಮ್ಮೆ ಟೈಮ್ ಪಾಸ್ಗೆ ಈ ಸಿನಿಮಾ ನೋಡಲೇಬೇಕಾಗಿರುವಂಥದ್ದು.